ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಪಾರ್ಕಿಸನ್ ಪಾರ್ಕಿಸನ್ ಅಂತಾರೆ. ಅದಕ್ಕೊಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಪಾರ್ಕಿಸನ್ ಕಡಿಮೆ ಆಗಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ. ಅದಕ್ಕೆ ಪೂರ್ವದೊಳಗೆ ನೀವೇನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಪಾರ್ಕಿಸನ್ ಅಂಥೇಳಿ ಆಗತ್ತೆ ಕೆಲವ್ರಿಗೆ, ಅದು ಇಂಗ್ಲೀಷ್ನಾಗ ಪಾರ್ಕಿಸನ್ ಅಂತಾರೆ. ನಾ ನರ ದೌರ್ಬಲ್ಯ ರೋಗ ಅಂದ್ರೂ ನಡೀತೈತೆ. ಏನು ಈ ಒಂದೇ ಸೈಡ್ ಪಾರ್ಕಿಸನ್ ಅಂದರೆ ಒಂದು ಇದು ಪಾರ್ಕ್ ಪಾರ್ಕ್ ಮಾಡುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ ಅಂದ್ರೆ ಕಪಿಕಚ್ಚು ಕಪಿಕಚ್ಚು ಅಂತ ಬೀನ್ಸ್ ಸಿಗ್ತೈತಿ. ಕಪಿಕಚ್ಚು ವೆಲ್ವೆಟ್ ಬೀನ್ಸ್ ಅಂತಾರೆ ಅದಕ್ಕೆ ಇಂಗ್ಲೀಷ್ನಾಗ. ಕಪಿಕಚ್ಚು ಅಂತೇಳಿ ಕನ್ನಡದಾಗ ಆಯುರ್ವೇದಿಕ್ ಭಾಷೆದಾಗ ಹೇಳ್ತೀವಿ ನಾವು. ಇದರ ಬೀಜನ ಏನು ಮಾಡ್ಬೇಕಪ್ಪ ಅಂದ್ರೆ ಪೌಡರ್ ಮಾಡ್ಬೇಕು. ಇದನ್ನು ಪೌಡರ್ ಮಾಡಿ ಬೆಳಿಗ್ಗೆ ಖಾಲಿ ಹೊಟ್ಟೆ ಏನು ಒಂದು ಅರ್ಧ ಚಮಚೆ ಈ ಪೌಡರು ದೇಶಿ ಹಸುವಿನ ಹಾಲು, ದೇಶಿ ಹಸುವಿನ ಹಾಲು ಒಂದು ಗ್ಲಾಸ್ ದೇಶಿ ಹಸುವಿನ ಹಾಲು, ಅದಕ್ಕೆ ಅರ್ಧ ಚಮಚ ಈ ಪೌಡರ್ ಹಾಕೋಬೇಕು. ಹಾಕ್ಕೊಂಡು ಸೇವನೆ ಮಾಡಬೇಕು. ಇದನ್ನು ಸೇವನೆ ಮಾಡಿದ ನಂತರ ಒಂದು ಗಂಟೆ ಏನೂ ತಿನ್ನಬಾರ್ದು, ಏನೂ ಸೇವನೆ ಮಾಡಬಾರ್ದು. ಇದನ್ನು ಕುಡಿದ ನಂತರ ಏನೂ ಸೇವನೆ ಮಾಡಬಾರ್ದು. ಇದೇ ಥರನ ರಾತ್ರಿ ಊಟಕ್ಕಿಂತ ಮೊದಲ ಒಂದು ಗಂಟೆ ಅಥವಾ ಒಂದು ತಾಸು ಅಂತಾರಲ್ಲ, ಒಂದು ತಾಸು ಮೊದಲ ಇದನ್ನು ದೇಶಿ ಹಸುವಿನ ಹಾಲು ಒಂದು ಗ್ಲಾಸು ಏನು ಅರ್ಧ ಚಮಚೆ ಈ ಪೌಡರ್ ಹಾಕ್ಕೊಂಡು ಸೇವನೆ ಮಾಡಬೇಕು. ಎಷ್ಟು? ಒಂದು ಗಂಟೆ ಮೊದಲು, ಒಂದು ತಾಸು ಮೊದಲು ಊಟಕ್ಕೆ ರಾತ್ರಿ ಡಿನ್ನರ್ ಮಾಡುವ, ಡಿನ್ನರ್ ಅಂತೀವಿ ಇಂಗ್ಲೀಷ್ನಾಗ, ರಾತ್ರಿ ಊಟ ಅಂತೀವಲ್ಲ, ಆ ಇದಕ್ಕೆ ಅದು ಮಾಡುವಾಗ ಒಂದು ಗಂಟೆ ಮುಂಚಿತ ಇದನ್ನು ಸೇವನೆ ಮಾಡಬೇಕು. ಈ ಥರ ಮಾಡ್ತಾ ಬಂದರೆ ಅಂದ್ರೆ ಇದು ಪಾರ್ಕಿಸನ್ ಕಡಿಮೆ ಆಗತ್ತೆ. ಕಪಿಕಚ್ಚು ಬೀಜ ಎಲ್ಲಿ ಸಿಗ್ತವೆ ಅಂತ ಅಂತ ಕೇಳ್ಬೋದು ನೀವು. ಅದಕ್ಕೆ ನಿಮಗೆ ತಿಳಿಲಿಲ್ಲ ಅಂದ್ರೆ ಇದಕ್ಕೆ ಗಂಧಿ ಅಂಗಡಿ ಸಿಗ್ತಾವೆ. ವೆಲ್ವೆಟ್ ಬೀನ್ಸ್ ಅಂತಾರೆ ಅದಕ್ಕೆ. ಅದು ಬೀನ್ಸದ್ದು ಬೀಜ ಇದ್ದಂಗೆ ಇರ್ತೈತೆ ಅದು. ಕಪ್ಪದು ಬಿಳಿದು ಎರಡು ಬೇರೆ ಎರಡು ಥರ ಐತೆ. ಬಿಳಿದು ಇದ್ರೂ ಅಷ್ಟ ಇದು ಮಾಡುತ್ತೆ, ಕಪ್ಪದಿದ್ದರೂ ಕಪ್ಪದಿದ್ರೂ ಭಾಳ ಒಳ್ಳೆಯದು. ಕಪ್ಪದ ಪೂರ್ತಿ ಕಪ್ಪು ಇರ್ತದೆ, ಒಂಥರ ಇರುತ್ತೆ ತೊಗರಿ ಕಾಳು ಕಲರ್ ಇರ್ತೈತೆ, ಆ ಥರ ಕಲರ್ ಇರ್ತೈತಿ. ಅದನ್ನು ಪೋ ಒಣಗಿಸಿ ನೆರಳಾಗ ಒಣಗಿಸಿ ಪೌಡರ್ ಮಾಡಬೇಕು. ಪೌಡರ್ ಮೀನ್ಸ್ ಹಿಟ್ಟು, ಅದು ಹರಡೆ ಇದ್ರದ್ದು ಹಿಟ್ಟು ಮಾಡ್ತೀವಿ. ಮಾಡಿ ಒಂದು ಗ್ಲಾಸ್ ದೇಶಿ ಹಸುವಿನ ಹಾಲು, ಇದನ್ನು ಒಂದು ಅರ್ಧ ಚಮಚ ಹಾಕ್ಕೊತೀರಿ, ಹಾಕ್ಕೊಂಡು ಕುಡಿತೀರಿ. ಈ ಥರ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ಕುಡಿಕೊಂತ ಬಂದ್ರಂದ್ರೆ ಈ ಪಾರ್ಕಿಸನ್ ಕಡಿಮೆ ಆಗ್ತಾರೆ, ಕುಡಿಬೇಕು. ಅಂತ ನಡ್ವರ್ಕ್ ಬಿಟ್ಟೆ, ಒಂದೇ ದಿನ ಮಾಡಿದೆ, ಬೆಳಗ್ಗೆ ಕುಡ್ದೀನಿ, ನಿನ್ನೆ ಕುಡ್ದೀವಿ, ಎಲ್ಲ ಮುಗಿದು ಬಿಟ್ಟೈತೆ, ಇನ್ನೇನು ಅಜ್ಜಗೆ ಫೋನ್ ಹಚ್ಚು, ನಾವು ಕಡಿಮೆ ಆಗಿಲ್ಲ ಅದಕ್ಕೆ ಅಂತ ಅನ್ಬೇಡ್ರಿ ದಯವಿಟ್ಟು. ಯಾಕಂದ್ರೆ ಒಂದೇ ದಿನಕ್ಕೆ ಕಡಿಮೆ ಆಗೋದಿಲ್ಲ. ಏನು ಚೊಕ್ಕ ಹೇಳ್ತೀನಿ ನಿಮಗೆ, ಕ್ಲಿಯರಾಗಿ ಹೇಳ್ತೀನಿ ನಾನು. ಇದಕ್ಕೆ ಕನಿಷ್ಠ ನೀವು ಪಾರ್ಕಿಸನ್ ಕಡಿಮೆ ಆಗೋ ತನಕ ಕುಡಿಬೇಕು. ಏನು ಅದ್ರ ಇದ್ರ ಜೊತೆಗೆ ಏನಾಗ್ಬೇಕಂದ್ರೆ ಇದು ಬೇದಿ, ಕಕ್ಕಸ್, ಲ್ಯಾಟ್ರಿನ್ ಅಂತೀವಲ್ಲ, ಲ್ಯಾಬೊರೇಟ್ರಿ, ಅದು ಶುದ್ಧವಾಗಿ ಆಗಬೇಕು. ದಿನಕ್ಕೆ ಎರಡು ಹೊತ್ತು ಆಗೋ ತನಕ ಆಗುವಂಗೆ ನೋಡ್ಕೋಬೇಕು ಅಂಥೇಳಿ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಈ ಇದನ್ನು ತಗೊಂಡು ತೊಗೊಂಡು ಇದರ ಪರಿಣಾಮ ತಿಳಿಸ್ಬೇಕಾದ್ರೆ ವಾಯ್ಸ್ ಮೆಸೇಜಾರ ಕಳಿಸ್ರಿ, ಕಾಮೆಂಟರ ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇಂಥದ ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ಸ್ಲೋಗನ್ ಐತಲ್ಲ, ನಮ್ಮ ಆಶ್ರಮದ ಸ್ಲೋಗನ್ ಏನಂದ್ರೆ ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತಿಂಥದ ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣ ಶರಣಾರ್ಥಿಗಳು.